ನಾವು ಎಲ್ಲ ಕ್ಷೇತ್ರಗಳಲ್ಲಿ ಅಭ್ಯರ್ಥಿ ಪ್ರವಾಸಗಳನ್ನು ಮುಗಿಸಿ ಈಗ ಕೊನೆಯದಾಗಿ ಇಪ್ಪತ್ನಾಲ್ಕನೇ ತಾರೀಕು ಹಿಂದುಳಿದ ವರ್ಗ ಸಮಾವೇಶ ಮಾಡೋದರ ಮುಖಾಂತರ ನಮ್ಮ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಯೋಜನೆಗಳನ್ನು ಜನಗಳಿಗೆ ಮುಟ್ಟಿಸುವಂಥ ಪ್ರಯತ್ನ ಮಾಡಿ ಎಲ್ಲ ಮತದಾರರಲ್ಲಿ ಇವತ್ತು ಮನೆ ಮನೆ ಸಂಪರ್ಕ ಮಾಡಿ ನಮ್ಮ ಕಾರ್ಯಕರ್ತರು ಮತವನ್ನು ಕೇಳ್ತಿದ್ದಾರೆ. ಬರುವ ಇಪ್ಪತ್ತೊಂದನೇ ತಾರೀಕು ನಾಡಿದ್ದು ಮಹಾ ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ಪ್ರತಿಯೊಬ್ಬ ಕಾರ್ಯಕರ್ತ, ಬೂತ್ ಕಾರ್ಯಕರ್ತರಿಂದ ಹಿಡಿದು ರಾಜ್ಯ ಮಟ್ಟದ ಕಾರ್ಯಕರ್ತರವರೆಗೂ ಅವತ್ತು ಪ್ರತಿ ಮನೆ ಮನೆ ಸಂಪರ್ಕವನ್ನು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಬರೀ ಅದೇ ಕೆಲಸ ಮಾಡಬೇಕು, ಬೇರೆ ಯಾವುದೇ ಸಭೆಗಳು ಮಾಡುವಂಗಿಲ್ಲ ಅಂತಕ್ಕಂಥದ್ದು ಯೋಚನೆ ಆಗಿದೆ. ಆ ನಿಟ್ಟಿನಲ್ಲಿ ಇಪ್ಪತ್ತೊಂದನೇ ತಾರೀಕು ಪೂರ್ತಿ ಮನೆ ಮನೆ ಸಂಪರ್ಕ ಮಹಾ ಅಭಿಯಾನ ನಡೆಯುತ್ತೆ. ಅದರಲ್ಲಿ ನಮ್ಮ ಕೇಂದ್ರ ಸರ್ಕಾರ ಯೋಜನೆಗಳೊಳಗೊಂಡಂಥ ಹ್ಯಾಂಡ್ ಬಿಲ್ಸನ್ನು ಮನೆ ಮನೆಗೆ ತಲುಪಿಸಿ ಆ ಯೋಜನೆಗಳು ಮತ್ತು ಫಲಾನುಭವಿಗಳನ್ನ ಭೇಟಿ ಮಾಡಿ ಅವರ ಅದು ಆ ಮುಖಾಂತರ ಮತವನ್ನು ಒಂದು ಕೇಳುವಂಥ ಒಂದು ಕೆಲಸವನ್ನು ಇವತ್ತು ಇಪ್ಪತ್ತೊಂದನೇ ತಾರೀಕು ನಮ್ಮೆಲ್ಲ ಕಾರ್ಯಕರ್ತರು ಮಾಡ್ತಾರೆ. ಕೆ ಬಿ ತುಮಕೂರು ಜಿಲ್ಲೆ ಲೋಕಸಭಾ ಕ್ಷೇತ್ರದ ಕೆ ಬಿ ಕ್ರಾಸ್ನಲ್ಲಿ ಹಿಂದುಳಿದ ವರ್ಗಗಳ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ಆ ಒಂದು ಸಮಾವೇಶಕ್ಕೆ ನಮ್ಮ ರಾಷ್ಟ್ರೀಯ ಮುಖಂಡರಾದಂಥ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು, ಮಾಜಿ ಪ್ರಧಾನಮಂತ್ರಿಗಳಾದಂಥ ಎಚ್ ಡಿ ದೇವೇಗೌಡರು, ಮಾಜಿ ಮುಖ್ಯಮಂತ್ರಿಗಳಾದಂಥ ಬಿ ಎಸ್ ಯಡಿಯೂರಪ್ಪನವರು ಈ ಒಂದು ಸಮಾವೇಶದಲ್ಲಿ ಭಾಗವಹಿಸಿದ್ದಾರೆ. ಅದು ಇಪ್ಪತ್ನಾಲ್ಕನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆಗೆ ಕೆ ಬಿ ಕ್ರಾಸ್ನಲ್ಲಿ ಅದನ್ನು ಏರ್ಪಾಡು ಮಾಡಿದ್ದಾರೆ. ಈ ಲೋಕಸಭಾ ಕ್ಷೇತ್ರದಿಂದ ನಮ್ಮ ಎಲ್ಲ ಹಿಂದುಳಿದ ವರ್ಗಗಳ ಸಮಾಜಗಳ ಬಂಧುಗಳು ಆ ಒಂದು ಸಮಾವೇಶದಲ್ಲಿ ಭಾಗವಹಿಸ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ತಾವು ಕೂಡ ಬರಬೇಕು ಅಂತ ಹೇಳಿ ನಮ್ಮ ಈ ಮೂಲಕ ಆಹ್ವಾನ ಕೊಡ್ತಾರೆ.